ಮನೆಯನು ಬೆಳಗಿದೆ ಇಂದು ನೀ ಬಂದು ಹಿತ ತಂದು, ಮನೆಯನು ಬೆಳಗಿದೆ ಇಂದು ನೀ ಬಂದು ಹಿತ ತಂದು. ಕಣ್ಣಲ್ಲಿ ಕಲೆತೆ ಉಸಿರಲಿ ಬೆರೆತೆ, ನೀನು ನನ್ನಲ್ಲಿ ಸೇರಿ ಹೋದೆ. ಮನೆಯನು ಬೆಳಗಿದೆ ಇಂದು ನೀ ಬಂದು ಹಿತ ತಂದು, ಮನವನ್ನು ತುಂಬಿದೆ ಇಂದು ನೀ ಬಂದು ಹಿತ ತಂದು. ಕಣ್ಣಲ್ಲಿ ಕಲೆತೆ ಉಸಿರಲಿ ಬೆರೆತೆ, ನೀನು ನನ್ನಲ್ಲಿ ಸೇರಿ ಹೋದೆ. ಬೇರೆ ಏನು ಬೇಡದ ಹಾಗೆ ಮೋಡಿಯ ನೀ ಮಾಡಿದೆ. ಈ ನಿನ್ನ ಚೆಲುವ ಈ ನಿನ್ನ ಒಲವ ಸವಿಯಲ್ಲಿ ಕರಗಿ ಹೋದೆ. ಬೇರೆ ಏನು ಕಾಣದ ಹಾಗೆ ಮಾಯವ ನೀ ಮಾಡಿದೆ. ಈ ನಿನ್ನ ರೂಪ ನನ್ನೆದೆಯ ದೀಪ ನಾಸ್ಕಂಡು ಸೋತು ಹೋದೆ, ನಾನಂದು ಸೋತು ಹೋದೆ. ಮನವನ್ನು ತುಂಬಿದೆ ಇಂದು ನೀ ಬಂದು ಹಿತ ತಂದು. ಕಣ್ಣಲ್ಲಿ ಕಲೆತೆ ಉಸಿರಲಿ ಬೆರೆತೆ, ನೀನು ನನ್ನಲ್ಲಿ ಸೋರಿ ಹೋದೆ. ಮನವನ್ನು ತುಂಬಿದೆ ಇಂದು ನೀ ಬಂದು ಹಿತ ತಂದು. ನೂರು ಜನ್ಮ ಮಾಡಿದ ಪುಣ್ಯ ನಿನ್ನನು ನಾ ಹೊಂದಿದೆ. ನೀ ನೀಡಿ ಹರುಷ ನೂರಾರು ವರುಷ ಬದುಕುವ ಬಯಕೆ ತಂದೆ. ನೋಡಿ ನೋಡಿ ಮನವು ದಣಿಯದೆ ಹಾಡಿ ಕುಣಿದಿದೆ. ಬಾಳೆಲ್ಲ ಹೀಗೆ ಬಳಿಯಲ್ಲೇ ಇರುವ ಹೊನ್ನಾಸೆ ನೀನು ತಂದೆ, ಹೊನ್ನಾಸೆ ನೀನು ತಂದೆ. ಮನೆಯನು ಬೆಳಗಿದೆ ಇಂದು ನೀ ಬಂದು ಹಿತ ತಂದು, ಮನವನ್ನು ತುಂಬಿದೆ ಇಂದು ನೀ ಬಂದು ಹಿತ ತಂದು. ಕಣ್ಣಲ್ಲಿ ಕಲೆತೆ ಉಸಿರಲಿ ಬೆರೆತೆ, ನೀನು ನನ್ನಲ್ಲಿ ಸೇರಿ ಹೋದೆ. ಮನವನ್ನು ತುಂಬಿದೆ ಇಂದು ನೀ ಬಂದು ಹಿತ ತಂದು.
ಎಲ್ರಿಗೂ ನಮಸ್ಕಾರ. ನಿಜ ಜೀವನ ಕಥೆ ಕನ್ನಡ ಚಾನಲ್ನ ಎಲ್ಲ ಮುದ್ದು ವೀಕ್ಷಕರಿಗೆ ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬರ್ರಿ, ಇವತ್ತು ನಾನು ಬೆಂಕಿಯ ಬಲೆ ಸಿನಿಮಾದ ಮತ್ತೊಂದು ಹಾಡನ್ನು ನಿಮ್ಮ ಎದುರಿಗೆ ಹಾಡಿದ್ದೀನಿ. ಈ ಹಾಡು ನನ್ನ ಧ್ವನಿಯಲ್ಲಿ ಹೆಂಗೆ ಬಂದೈತಿ ಅಂತ ನೀವು ಕಮೆಂಟ್ ಮಾಡಿರಿ. ಹಾಗೆ ಈ ಸಿನಿಮಾ ನನಗೆ ತುಂಬ ಇಷ್ಟ. ಹಂಗೆ ಈ ಸಿನಿಮಾದ ಪ್ರತಿಯೊಂದು ಹಾಡನ್ನು ನಾನು ಬೇಜಾರಾದಾಗ ಹಾಡ್ತಾ ಇರ್ತೀನಿ, ಕೇಳ್ತಾ ಇರ್ತೀನಿ. ಹಾಗಾಗಿ ಈ ಒಂದು ನನ್ನ ಚಾನಲ್ನಲ್ಲಿ ಕೂಡ ನಾ ಈ ಒಂದು ಹಾಡನ್ನು ನಿಮ್ಮ ಎದುರಿಗೆ ಹಾಡಿದ್ದೀನಿ. ಈ ಹಾಡು ರಾಗ ತಾಳ ಎಲ್ಲಿ ತಪ್ಪೈತಿ ಅಂತ ನನಗೆ ಗೊತ್ತಿಲ್ಲ. ಈ ಹಾಡು ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿರಿ. ಹಾಗೆ ಈ ಸಿನಿಮಾದಲ್ಲಿ ಲಕ್ಷ್ಮಿ ಮತ್ತು ಅನಂತ್ನಾಗ್ ನಟಿಸಿರುವಂಥ ಈ ಒಂದು ಸೊಗಸಾದ ಸಿನಿಮಾ ಮನೆತನದ ಸ್ಟೋರಿ ಐತಿ, ತುಂಬ ಚೆನ್ನಾಗೈತಿ. ಈ ಹಾಡನ್ನು ನೀವು ನೋಡಿ ಕೇಳಿ ಎಂಜಾಯ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಹಾಡಿನೊಂದಿಗೆ ನಿಮ್ಮ ಎದುರಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.